Mission depot है ना।
ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಈ ಕ್ಷಣದ ಅಪ್ಡೇಟ್ ಅನ್ನ ಕೊಡೋದಕ್ಕೆ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ನನ್ನ ಸಹೋದ್ಯೋಗಿ ರಂಜಿತ್ ಇರುವಂತ ಜಾಗದಲ್ಲಿ ಬ್ಲಾಕ್ ಔಟ್ ಅನ್ನ ಮಾಡಲಾಗಿದೆ. ಅಲ್ಲಿನ ಸ್ಥಳೀಯರು ಕೂಡ ರಿಕ್ವೆಸ್ಟ್ ಮಾಡ್ತಿದ್ದಾರೆ ರಂಜಿತ್ಗೆ, ಸರ್ ದಯವಿಟ್ಟು ನಿಮ್ಮ ಕ್ಯಾಮ್ರಾ ಲೈಟ್ ಅನ್ನ ಆನ್ ಮಾಡಬೇಡಿ ಅಂತೇಳಿ.
मिशन डिपो है ना।
ಆದ್ರೂ ಕೂಡ ಕೆಚ್ಚೆದೆಯ ವರದಿಗಾರಿಕೆಯನ್ನ ಮಾಡ್ತಾರೆ ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್. ವೀಕ್ಷಕರೇ, ನಮ್ಮ ವೀಕ್ಷಕರಿಗೆ ಗಡಿ ಭಾಗದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ, ಏನೆಲ್ಲ ಮೂಮೆಂಟ್ಗಳಾಗ್ತಾ ಇದೆ, ಯಾವ ರೀತಿಯಾಗಿ ದಾಳಿಯನ್ನು ಮಾಡುವ ಕೆಲಸಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ಕೊಡ್ತಿದ್ದಾರೆ.
मिशन डिपो है ना।
ಡೇರಿಂಗ್ ರಿಪೋರ್ಟಿಂಗ್ ಅನ್ನ ಮಾಡ್ತಿದ್ದಾರೆ. Daring reporting Ranjith, hats off to you. ಈ ಕ್ಷಣಕ್ಕೂ ಕೂಡ ನೋಡಿ, ನಮಗೆ ಇಲ್ಲಿ ಕೂತು ಅಲ್ಲಿ ಏನಾಗ್ತಾ ಇದೆ ಅಂತೇಳಿ ಎಕ್ಸ್ಪ್ಲೈನ್ ಮಾಡ್ತಾ ಇದೀವಿ. ಆದ್ರೆ ನೀವು ಆ ಜಾಗದಲ್ಲಿ ನಿಂತು ಗ್ರೌಂಡ್ ಝೀರೋ ರಿಪೋರ್ಟ್ ಅನ್ನ ಮಾಡ್ತಾ ಇದ್ದೀರಿ. ನಿಮ್ಮ ರಿಪೋರ್ಟ್ ನೋಡ್ತಾ ಇದ್ರೆ, ನಿಮ್ಮ ರಿಪೋರ್ಟ್ ಅನ್ನು ನಾನು ಈಗ ಗಮನಿಸ್ತಾ ಇದ್ದೀನಿ. ಇಸ್ರೇಲ್ಗೆ ನಾನು ಹೋಗಿದ್ದಾಗ ಇದೇ ರೀತಿಯಾದಂಥ ಸಂದರ್ಭ, ಮಿಸೈಲ್ಗಳು ಹಾರಿ ಬರ್ತಾ ಇತ್ತು, ಶೆಲ್ಗಳು ಹಾರಿ ಬರ್ತಾ ಇತ್ತು, ಕ್ಷಿಪಣಿಗಳಿಂದ ಅಟ್ಯಾಕ್ ಮಾಡ್ಲಾಗ್ತಾ ಇತ್ತು. ಹಮಾಸ್ ಬಂಡುಕೋರರು ಇಸ್ರೇಲ್ ಮೇಲೆ ದಾಳಿಯನ್ನ ಮಾಡ್ತಾ ಇದ್ರು. ಅಲ್ಲಿದ್ದಂಥ ಐರನ್ ಡೋಮ್ಗಳಿಂದ ಅದನ್ನ ಇಂಟರ್ಸೆಪ್ಟ್ ಮಾಡುವಂತ ಕೆಲಸಗಳು ಕೂಡ ಆಗ್ತಾ ಇತ್ತು. ಈಗ ಅಂಥದ್ದೇ ಸನ್ನಿವೇಶದಲ್ಲಿ ನೀವು ನಿಂತು ಆ ಒಂದು ಗ್ರೌಂಡ್ ಝೀರೋ ರಿಪೋರ್ಟ್ ಅನ್ನು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ ರಂಜಿತ್. ಈ ಕ್ಷಣಕ್ಕೆ ಅಪ್ಡೇಟ್ ಏನ್ ಕೊಡ್ತೀರಿ? ಯಾವ ರೀತಿಯಾಗಿದೆ ಅಲ್ಲಿನ ಪರಿಸ್ಥಿತಿ ರಂಜಿತ್?
ನಾಗೇಂದ್ರ ಬಾಬು, ಈಗ ಸುಮಾರು 1 ಗಂಟೆ 42 ನಿಮಿಷ. ಈ ಹೊತ್ತಿಗೆ ಈಗ ಚುಮು ಚುಮು ಮಳೆ ಆರಂಭ ಆಗಿದೆ. ಆದ್ರೆ ಗಡಿಯಲ್ಲಿ ಮಾತ್ರ ಸೇನೆಯ ಗುಂಡಿನ ಚಕಮಕಿ ಮಾತ್ರ ನಿಲ್ತಾ ಇಲ್ಲ. ನೋಡಿ, ಮೇಲ್ಗಡೆ ನಾವು ಕಣ್ಣು ಹಾಯಿಸಿದ್ರೆ ಪಟಾಕಿಯಂತಹ ಒಂದು ಪಟಾಕಿಯಂತ ಬೆಳಕು ಕಾಣಿಸ್ತಾ ಇದೆ. ಅದು ಭಾರತದ ಮಿಸೈಲ್ಗಳು ಪಾಕಿಸ್ತಾನದ ಕಡೆಗೆ ಹಾರ್ತಾ ಇರುವಂತ ದೃಶ್ಯ ಕಾಣಿಸ್ತಾ ಇದೆ. ಸುತ್ತಲೂ ಕೂಡ ಈಗ ನಾನಿರುವಂತ ಜಾಗ ಶ್ರೀನಗರದ ರಾಜ್ಬಾಗ್ ಇದು ಸಂಪೂರ್ಣವಾಗಿ ಈಗ ಕಗ್ಗತ್ತಲಿಂದ ಆವರಿಸ್ಕೊಂಡಿದೆ. ಎಲ್ಲ ಲೈಟ್ಗಳು ಆಫ್ ಆಗಿದ್ದಾವೆ, ಕರೆಂಟ್ ಆಫ್ ಮಾಡಿದ್ದಾರೆ, ಆ ಮೂಲಕ ಬೀದಿ ದೀಪಗಳು ಆಫ್ ಆಗಿದೆ. ನಾಳೆಗೆ ಶಾಲಾ ಕಾಲೇಜುಗಳಿಗೆ ರಜೆ ಕೊಟ್ಟಿದ್ದಾರೆ. ಇದರ ನಡುವೆ ರಾತ್ರಿ ಆಗ್ಲಿ ಹಗಲಾಗ್ಲಿ ಭಾರತ ಅಖಂಡ ಭಾರತ ಆಗುವತ್ತ ಹೊರಟಿದೆ. ಇವತ್ತು ರಾತ್ರಿ ಕಳೆದ ನಾಳೆ ಬೆಳಿಗ್ಗೆ ಆದ್ರೆ ಭಾರತ ಅಖಂಡ ಭಾರತವಾಗುತ್ತೆ. ಆ ಮೂಲಕ ಭಾರತದ ಈ ಒಂದು ಹೋರಾಟ, ಭಯೋತ್ಪಾದನೆಯ ವಿರುದ್ಧ ಹೋರಾಟ, ಈ ಹೋರಾಟದ ಈಗ ಅಂತಿಮ ಹಂತ. ಪಾಕಿಸ್ತಾನ ನಿರಂತರವಾಗಿ ಕ್ಷಣ ಕ್ಷಣಕ್ಕೂ ಕೂಡ ದುರ್ಬಲ ಆಗ್ತಾ ಇರುವಂತ ಸಮಯವನ್ನ ನಾವು ನೀವು ನೋಡ್ತಾ ಇದ್ದೀವಿ. ನೋಡಿ, 3 ದಶಕಗಳಿಂದ ಭಯೋತ್ಪಾದನೆ ವಿರುದ್ಧ ನಾವು ಮಾಡ್ತಾ ಇರುವಂತ ಹೋರಾಟ ಈಗ ಅಂತಿಮ ಘಟ್ಟವನ್ನ ತಲುಪಿದೆ. ಪಾಕಿಸ್ತಾನ ವಿಲವಿಲ ಅಂತೇಳಿ ಒದ್ದಾಡ್ತಾ ಇದೆ. ಪಾಕಿಸ್ತಾನದ ನೆರವಿಗೆ ಈ ಹೊತ್ತಿಗೆ ಟರ್ಕಿ ಬಂದಿದೆ. ಕಾರ್ಗೋ ವಿಮಾನದಲ್ಲಿ ಈಗ ವೆಪನ್ಗಳನ್ನ ಪಾಕಿಸ್ತಾನಕ್ಕೆ ತೆಗೆದುಕೊಂಡು ಬಂದಿದೆ.
ಎಂಥದ್ದೇ ಆದ್ರೂ ಕೂಡ ಪಾಕಿಸ್ತಾನದ ವೆಪನ್ಗಳು ಭಾರತದ ಕಡೆಗೆ ಹಾರ್ಲಿ ಅಂತೇಳಿ ನಾವು ಕಾಯ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ನಮ್ಮ ಹತ್ರ ಇರುವಂತ ಈ ಸೂಪರ್ ಸಾನಿಕ್ ವೆಪನ್ಗಳು ಅವುಗಳನ್ನ ಕ್ಷಣ ಮಾತ್ರದಲ್ಲಿ, ಫ್ರಾಕ್ಷನ್ ಆಫ್ ಮಿನಿಟ್ನಲ್ಲಿ ಎಲ್ಲವನ್ನ ಧ್ವಂಸ ಮಾಡಿಬಿಡುತ್ತೆ. ಸದ್ಯಕ್ಕೆ ಒಂದು ರಾತ್ರಿ ಇನ್ನೊಂದು 2-3 ಗಂಟೆ ಕಳೆದ್ರೆ ಬೆಳಗಾಗುತ್ತೆ. ಬೆಳಗಾಗೋದ್ರೊಳಗಡೆ ಪಾಕಿಸ್ತಾನದ ಉಗ್ರ ನೆಲೆಗಳು ಎಲ್ಲವೂ ಕೂಡ ಧ್ವಂಸ ಆಗುತ್ತೆ. ಮತ್ತೊಂದು ಆತಂಕಕಾರಿ ವಿಚಾರ ಅಂತ ಹೇಳಿದ್ರೆ ನಾಗೇಂದ್ರ ಬಾಬು, ಒಂದು ಕಡೆಯಲ್ಲಿ ಪಾಕಿಸ್ತಾನದ ಸೇನೆ ಅಟ್ಯಾಕ್ ಮಾಡ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಪಾಕಿಸ್ತಾನದ ಉಗ್ರರು ಈಗ ಗಡಿಯಿಂದ ಒಳ ಹೋಗ್ತಾ ಇದ್ದಾರೆ. ಅಂಥವ್ರನ್ನ ಭಾರತ ಅವರ ಹಣೆ ಗುಂಡಿಟ್ಟು ಅವರನ್ನ ಮಟ್ಯಾಶ್ ಮಾಡೋ ಕೆಲಸವನ್ನು ಕೂಡ ಮಾಡ್ತಾ ಇದೆ. ನಿರಂತರವಾಗಿ ಗಡಿಯಲ್ಲಿ ಒಂದ್ ರೀತಿಯಲ್ಲಿ ಕಟ್ಟೆಚ್ಚರ ಇದೆ. ಎಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಸುಳಿವು ಕೂಡ ಗೊತ್ತಾಗ್ತಾ ಇಲ್ಲ. ಭಾರತೀಯ ಸೇನೆ ಏನ್ ಆಗೋದಕ್ಕೂ ಕೂಡ ಬಿಡ್ತಾ ಇಲ್ಲ. ಒಂದು ಸೊಳ್ಳೆಯು ಕೂಡ ಗಡಿ ದಾಟಿ ಬಂದರೂ ಕೂಡ ನಮ್ಮ ರಾಡಾರ್ ಸಿಸ್ಟಮ್ ಎಲ್ಲವನ್ನ ಧ್ವಂಸ ಮಾಡಿ ಬಿಡುತ್ತೆ. ಭಾರತದ ಜೊತೆಗೆ ನೇಪಾಳ ಈಗ ನಿಂತ್ಕೊಂಡಿದೆ. ಭಾರತದ ಜೊತೆಗೆ ಅಮೆರಿಕ ಹೇಳಿದೆ, ನೋಡಿ ಭಯೋತ್ಪಾದನೆಯನ್ನ ನೀವು ನಿಗ್ರಹಿಸಲೇಬೇಕು ಅನ್ನೋದು, ಭಾರತದ ಜೊತೆಗೆ ನಾವಿರ್ತೀವಿ ಅನ್ನೋದನ್ನ ಹೇಳಿದೆ. ಪಾಕಿಸ್ತಾನ ಮೂರಾ ಬಟ್ಟೆಯಾಗಿ ಹೋಗಿದೆ, ಬೀದಿ ಬಿಕಾರಿಯಾಗಿ ಹೋಗಿದೆ. ಏನು ಪಾಕಿಸ್ತಾನದ ಶಹಬಾಜ್ ಶರೀಫ್ ಅವರ ಮನೆ ಪಕ್ಕದಲ್ಲೇ ಭಾರತದ ಮಿಸೈಲ್ ಹೋಗಿ ಬಿದ್ದಿರೋದು. ಶಹಬಾಜ್ ಶರೀಫ್ ಅವರು ಯಾವುದೋ ನಿಗೂಢ ಸ್ಥಳಕ್ಕೆ ಹೋಗಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಈ ಹೊತ್ತಿಗೆ, ಈ ರಾತ್ರಿ ಹೊತ್ತಿಗೆ ನಡುರಾತ್ರಿಯಲ್ಲಿ ಇಮ್ರಾನ್ ಖಾನ್ ಅವರು, ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರ ಬೆಂಬಲಿಗರು ಇಮ್ರಾನ್ ಖಾನ್ ಅವರನ್ನ ಬಿಡುಗಡೆ ಮಾಡಬೇಕು ಅಂತೇಳಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಬಲೂಚಿಸ್ತಾನಗಳು ನಿಧಾನವಾಗಿ ಪಾಕಿಸ್ತಾನವನ್ನು ಆವರಿಸ್ಕೊಂಡು ಬರ್ತಾ ಇದ್ದಾರೆ. ಭಾರತದ ಸೇನೆ ವಿಕ್ರಾಂತ್, INS Vikrant ಈಗ ಸನ್ನದ್ಧ ಸ್ಥಿತಿಯಲ್ಲಿ ನಿಂತ್ಕೊಂಡಿದೆ. ಯಾವುದೇ ಕ್ಷಣಕ್ಕೆ ಬೇಕಾದ್ರೂ ಕರಾಚಿಯನ್ನ ಧ್ವಂಸ ಮಾಡಿ ಕರಾಚಿಯನ್ನ ಭಾರತ ವಶಪಡಿಸ್ಕೊಳ್ಬಹುದು. ಯಾವುದೇ ಸಮಯಕ್ಕೆ POK, Pak occupied Kashmir ನಮ್ಮದಾಗುತ್ತೆ. ಇಷ್ಟು ವರ್ಷಗಳ ಹೋರಾಟ, ಭಾರತದ ನಿರಂತರವಾದಂತ ಈ ಹೋರಾಟದಲ್ಲಿ ಪಾಕಿಸ್ತಾನದ ಭಯೋತ್ಪಾದನೆ, ಪಾಕಿಸ್ತಾನದ ಬೆನ್ನಿಗೆ ಚೂರು ಹಾಕುವಂತ ನೀತಿ ಎಲ್ಲವನ್ನ ದಮನ ಮಾಡಿ ಭಾರತ ನಾಳೆ ಬೆಳಿಗ್ಗೆ ಹಾರಾಡುವಂತ ತ್ರಿವರ್ಣ ಧ್ವಜ ಅದು ಅಖಂಡ ಭಾರತದ ತ್ರಿವರ್ಣ ಧ್ವಜ ಆಗಿರುತ್ತೆ ಅಂತೇಳಿ ದೇಶದ 144 ಕೋಟಿ ಜನ ಕಾಯ್ತಾ ಇದ್ದಾರೆ. ಆ ಮೂಲಕ ಬಂದೋಬಸ್ತ್, ಅದ್ರ ಜೊತೆಗೆ ಸನ್ನದ್ಧ ಸ್ಥಿತಿಯನ್ನು ನೋಡ್ತಾ ಇದ್ರೆ ಬಹುಶಃ ಭಾರತ ಇಲ್ಲಿವರೆಗೂ ಕೂಡ ಇಂಥದ್ದೊಂದು ಹೋರಾಟವನ್ನ ಮಾಡೇ ಇರಲಿಲ್ಲ. 1971ರ ಬಾಂಗ್ಲಾ ವಿಮೋಚನಾ ಯುದ್ಧದ ನಂತರ ಭಾರತ ಇಷ್ಟು ಸೀರಿಯಸ್ ಆಗಿ ನೌಕಾಪಡೆ, ವಾಯುಪಡೆ ಹಾಗೆ ಭೂಪಡೆ ಇವೆಲ್ಲವೂ ಕೂಡ ಸನ್ನದ್ಧವಾಗಿರೋದು. ಮತ್ತೊಂದು ಕಡೆಯಲ್ಲಿ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಕ್ಷಣ ಕ್ಷಣದ ಮಾಹಿತಿಯನ್ನ ಅಜಿತ್ ದೋವೆಲ್ ಅವರಿಂದ ಪಡ್ಕೊಳ್ತಾ ಇದ್ದಾರೆ. ದೇಶದ ಭದ್ರತೆ ವಿಚಾರ ಬಂದಾಗ ದೇಶವಾಸಿಗಳು ಹಾಗೆ ರಾಜಕೀಯವಾಗಿ ಪಕ್ಷಗಳು ಹೇಗೆಲ್ಲ ಇರಬೇಕು ಅನ್ನೋದನ್ನ ಈ ಒಂದು ಆಪರೇಷನ್ ಸಿಂಧೂರದಲ್ಲಿ ನಮ್ಮ ರಾಜಕೀಯ ಪ್ರತಿನಿಧಿಗಳು ತೋರಿಸ್ಕೊಟ್ಟಿದ್ದಾರೆ. ನಾಳೆ ಬೆಳಿಗ್ಗೆ 9 ಗಂಟೆಗೆ ಹೈ ವೋಲ್ಟೇಜ್ ಮೀಟಿಂಗ್ ಇದೆ. ಈ ಮೀಟಿಂಗ್ನಲ್ಲಿ ಭಾರತದ ಈ ರಾತ್ರಿಯ ಆಪರೇಷನ್ ಹೆಂಗೆ ಹೆಂಗಿತ್ತು, ಭಾರತಕ್ಕೆ ಎಷ್ಟು ಮಿಸೈಲ್ ಬಂದ್ಬಿತ್ತು, ಭಾರತ ಪಾಕಿಸ್ತಾನದ ಯಾವ್ಯಾವ ನೆಲೆಗಳನ್ನು ಧ್ವಂಸ ಮಾಡಿದೆ, ಭಾರತದ ರಾಡಾರ್ ಸಿಸ್ಟಮ್ಗಳು ಹೇಗೆ ಪಾಕಿಸ್ತಾನದ ಮಿಸೈಲ್ಗಳನ್ನು ಚಿಂದಿ ಉಡಾಯಿಸಿದವೆ, ಪಾಕಿಸ್ತಾನದಲ್ಲಿ ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ಚಿತ್ರಣ ಹೊರಬೀಳುತ್ತೆ. ಎಲ್ಲ ಕಡೆಗಳಲ್ಲೂ ಈಗ ಬಂದ್ ಮಾಡಿ, ರೋಡ್ಗಳನ್ನ ಬಂದ್ ಮಾಡಿ, ಎಲ್ಲವನ್ನು ಕೂಡ ಬಂದ್ ಮಾಡಿ ಹೈ ಅಲರ್ಟ್ ಮಾಡಿದ್ದಾರೆ. ಮಿಸೈಲ್ಗಳ ಜೊತೆಗೆ ಸೈರನ್ಗಳನ್ನ ಇಲ್ಲಿ ಮೊಳಗಿಸ್ತಾ ಇದ್ದಾರೆ. ನಾವಿರುವಂತ ಸುತ್ತಮುತ್ತ ಈಗ ಸೈರನ್ಗಳ ಮೊರೆತ ಕೇಳಿಸ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಗಡಿ ಭಾಗದಲ್ಲಿ ಇಂಥ ಯುದ್ಧ ನಡೀತಿರುವಂತ ಸಮಯದಲ್ಲಿ ಜನರನ್ನ ರಾತ್ರೋರಾತ್ರಿ ಶಿಫ್ಟ್ ಮಾಡ್ತಾ ಇದ್ದಾರೆ. ಗಡಿಯಲ್ಲಿ 2 ಹಂತದ ಭದ್ರತೆ ಕಂಡು ಬರ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಭಾರತದ ವಿದೇಶಾಂಗ ಸಚಿವರು ಜೈಶಂಕರ್ ಅವರು ಸದ್ಯಕ್ಕೀಗ ಬೇರೆ ಬೇರೆ ರಾಷ್ಟ್ರಗಳ ಪ್ರತಿನಿಧಿಗಳ ಜೊತೆಗೆ ಮಾತಾಡಿ ಪಾಕಿಸ್ತಾನ ಏನ್ ಮಾಡ್ತಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಚೀನಾ ಮಾತ್ರ ನಿಗೂಢವಾದ ನಡೆಯನ್ನು ಅನುಸರಿಸ್ತಾ ಇದೆ. ಚೀನಾ ಈ ಹೊತ್ತಿಗೆ ಏನ್ ಮಾಡ್ಬೋದು ಅನ್ನೋದು ಬಹಳ ಪ್ರಶ್ನಾರ್ಥಕ. ಇಂಥ ಸಮಯದಲ್ಲಿ ಚೀನಾ ಬೆನ್ನಿಗೆ ಚೂರಿ ಹಾಕೋದು ಯಾವಾಗ್ಲೂ ಕೂಡ ಮಾಡುತ್ತೆ, ಈ ಬಾರಿಯೂ ಕೂಡ ಮಾಡುತ್ತೆ ಅನ್ನೋದಾದ್ರೆ ಪಾಕಿಸ್ತಾನದ ಜೊತೆಗೆ ಪಾಕಿಸ್ತಾನಕ್ಕೆ ಏನು ಕೊಡುತ್ತೆ, ವೆಪನ್ನು ಮತ್ತೊಂದು ಮಗದೊಂದು ಇದೆಲ್ಲವೂ ಕೂಡ ಈಗಿರೋದು. ನಾಳೆ ಬೆಳಿಗ್ಗೆ ಅಂತೂ ಪಾಕಿಸ್ತಾನ ಹೇಳ ಹೆಸರಿಲ್ಲದಂತಾಗುತ್ತೆ. ನಾಳೆ ಹುಟ್ಟುವಂತ ಸೂರ್ಯ ಅದು ಅಖಂಡ ಭಾರತವನ್ನ ನೋಡುವಂತ ಸೂರ್ಯ ಆಗ್ತಾನೆ. ಅದಕ್ಕೆ ನಾನು, ನಾಗೇಂದ್ರ ಬಾಬು, ನೀವು, ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತೀವಿ ಅನ್ನೋದು ನಮಗೊಂದು ಪ್ರೌಢ ಇದೆ. ಇಂಥ ಕಾಶ್ಮೀರ, ಇಂಥ ರಕ್ತ ಪಿಪಾಸುಗಳನ್ನ ಕಾಶ್ಮೀರ, ಆ ಮೂಲಕ ಈ ಒಂದು ರಕ್ತ ಪಿಪಾಸುಗಳ ಕುಕೃತ್ಯಕ್ಕೆ ಫುಲ್ ಸ್ಟಾಪ್ ಹಾಕುವಂತ ಸಮಯ ಬಂದಿದೆ. ಪಾಕಿಸ್ತಾನ ತಾನೇ ಮಾಡಿಕೊಂಡಂತಹ ತಪ್ಪಿಗೆ ಈಗ ತನ್ನ ಅವನತಿಯತ್ತ ಸಾಗ್ತಾ ಇದೆ. ಪಾಕಿಸ್ತಾನದಲ್ಲಿ ಅಯೋಮಯ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕ್ಷಣ ಕ್ಷಣಕ್ಕೂ ಕೂಡ ಯುದ್ಧದ ಉನ್ಮಾದದಲ್ಲಿ ಭಾರತ ಮುನ್ನುಗ್ತಾ ಇದ್ರೆ ಪಾಕಿಸ್ತಾನ ಕ್ಷಣ ಕ್ಷಣಕ್ಕೂ ಕೂಡ ದುರ್ಬಲ ಆಗ್ತಾ ಇದೆ. Republic Kannada ನೋಡಿ, ಸುಮಾರು 12 ಗಂಟೆಯಿಂದ ನಾವು ಅಲ್ಲಿನ ಸಂಪೂರ್ಣವಾದಂಥ ಪ್ರತಿ minute to minute, minute to minute update ಅನ್ನ ಜನರ ಮುಂದೆ ಇಡ್ತಾ ಸಂಪೂರ್ಣ ಚಿತ್ರಣವನ್ನ ತೆರೆದಿಡ್ತಾ ಇದ್ದೀವಿ. ನಾಗೇಂದ್ರ ಬಾಬು.
ರಂಜಿತ್,
ರಂಜಿತ್, ಬಹಳ ಪ್ರಮುಖವಾಗಿ ನಾನೊಂದು ಕ್ವಶನ್ ಕೇಳಲೇಬೇಕು ರಂಜಿತ್. ಯಾಕಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ಈಗ ಈ ಪಾಕಿಸ್ತಾನದ ಇಮ್ರಾನ್ ಖಾನ್ನ ಬೆಂಬಲಿಗರು ಹೇಳ್ತಾ ಇರುವಂತದ್ದು ಇಮ್ರಾನ್ ಖಾನ್ ಅನ್ನ ಬಿಡುಗಡೆ ಮಾಡಿ ಅಂತ. ಇಮ್ರಾನ್ ಖಾನ್ಗೆ ಪಾಕಿಸ್ತಾನದ ಪರಿಸ್ಥಿತಿ, ಭಾರತ ಯಾವ ರೀತಿಯಾಗಿ ಮುಂದುವರೆದ ದೇಶ ಅಂತ ಗೊತ್ತಿರುವಂತ ಸಂಗತಿ. ಯಾಕಂತ ಹೇಳಿದ್ರೆ ಇಮ್ರಾನ್ ಖಾನ್ ಪಾಕಿಸ್ತಾನದ ಪ್ರಧಾನಿ ಆದಂತ ಸಂದರ್ಭದಲ್ಲಿ ದೊಡ್ಡ LED ಈ ಟಿವಿಯನ್ನು ಹಾಕ್ಬಿಟ್ಟು, LED ಟಿವಿಯನ್ನು ಹಾಕ್ಬಿಟ್ಟು ಭಾರತ ಎಷ್ಟು ಮುಂದುವರೆದಿದೆ, ಭಾರತ ಎಷ್ಟು ಅಭಿವೃದ್ಧಿ ಹೊಂದಿರುವಂತ ದೇಶ ಅಂತ ಅನಕ್ಷರಸ್ಥ ಪಾಕಿಸ್ತಾನಿ ಪ್ರಜೆಗಳಿಗೆ ತೋರಿಸಿದ್ರು. ಅದ್ರ ಮೇಲೆ ಈಗ ಬಿಡುಗಡೆ ಮಾಡಿ ಏನ್ ಪ್ರಯೋಜನ ಅಂತ ಗೊತ್ತಿರುವಂತ ವಿಚಾರ. ಭಾರತ ಕೆಣಕೋಕ್ ಹೋದ್ರೆ ಯಾವ ರೀತಿಯಾಗಿ ಪರಿಸ್ಥಿತಿ ಪಾಕಿಸ್ತಾನಕ್ಕೆ ಬರುತ್ತೆ ಅಂತ. ರಂಜಿತ್.
ಮತ್ತೆ ಸಂಪರ್ಕ ಮಾಡ್ತೀನಿ ರಂಜಿತ್. ಈಗಾಗಲೇ ಬಹಳಷ್ಟು ಮಾಹಿತಿಗಳನ್ನ ಹಂಚ್ಕೊಳ್ತಾ ಇದ್ರು, ಸಾಕಷ್ಟು ಅಲ್ಲಿ ಏನ್ ಬೆಳವಣಿಗೆ ಆಗ್ತಾ ಇತ್ತು ಅಂತ ಕೂಡ ನಾವು ನೋಡ್ತಾ ಇದ್ವಿ. ಒಂದ್ ಕಡೆಯಲ್ಲಿ ಈಗಾಗಲೇ ನೋಡ್ತಾ ಇದ್ವಿ, ಅಲ್ಲಿ ಇಮ್ರಾನ್ ಖಾನ್ ಅವರ ಬೆಂಬಲಿಗರು ಹೇಳ್ತಾ ಇರುವಂತದ್ದು ಇಮ್ರಾನ್ ಖಾನ್ ಜೈಲಿಂದ ಬಿಡುಗಡೆ ಮಾಡಿ. ಏನ್ ಕಿತ್ತಾಕ್ತಾನೆ ಇಮ್ರಾನ್ ಖಾನ್ ಬಿಡುಗಡೆ ಮಾಡಿದ್ರೆ? ಆತನೇ ದೊಡ್ಡ ಕಳ್ಳ ಅಂತ ಹೇಳ್ಕೊಂಡು ಒಳಗಡೆ ಹಾಕಿದ್ದಾರೆ. ಜೊತೆಗೆ ಆತ ಪ್ರಧಾನಮಂತ್ರಿ ಆದಂತ ಸಂದರ್ಭದಲ್ಲಿ ಭಾರತ ಎಷ್ಟು ಅಭಿವೃದ್ಧಿ ಹೊಂದಿರುವಂತಹ ದೇಶ, ಭಾರತದಲ್ಲಿ ಯುದ್ಧ ಸಾಮಗ್ರಿಗಳಿರ್ಬೋದು, ಪ್ರತಿಯೊಂದು ಕೂಡ ಯಾವ ರೀತಿಯಾಗಿ ಅಭಿವೃದ್ಧಿ ಆಗಿದೆ ಅಂತ ಹೇಳ್ಕೊಂಡು ಆತನೇ ಪಾಕಿಸ್ತಾನದಲ್ಲಿ ದೊಡ್ಡ LED screen ಅನ್ನ ಹಾಕಿ ಅನಕ್ಷರಸ್ಥ ಭಯೋತ್ಪಾದಕ ಪಾಕಿಸ್ತಾನದ ಪ್ರಜೆಗಳಿಗೆ ಎಕ್ಸ್ಪ್ಲೈನ್ ಮಾಡಿದ್ದಾನೆ. ದೊಡ್ಡ LED screen ಅನ್ನು ಹಾಕಿ ಭಾರತ ಎಷ್ಟು ಅಭಿವೃದ್ಧಿ ಹೊಂದಿದೆ, ಭಾರತ ಮುಟ್ಟೋಕ್ ಹೋದ್ರೆ, ಭಾರತನ ಏನಾದ್ರೂ ಕೆಣಕೋಕ್ ಹೋದ್ರೆ ಪಾಕಿಸ್ತಾನದ ಪರಿಸ್ಥಿತಿ ಏನಾಗುತ್ತಂತ ಹೇಳ್ಕೊಂಡು ಇಮ್ರಾನ್ ಖಾನ್ ಇಡೀ ಪಾಕಿಸ್ತಾನದ ಪ್ರಜೆಗಳಿಗೆ ಎಕ್ಸ್ಪ್ಲೈನ್ ಮಾಡಿದ್ದಾನೆ. ಈಗ ಜೈಲಲ್ಲಿದ್ದಾನೆ. ಈಗ ಇಮ್ರಾನ್ ಖಾನ್ ಬೆಂಬಲಿಗರು ಹೇಳ್ತಾ ಇರುವಂತದ್ದು ಇಮ್ರಾನ್ ಖಾನ್ ಬಿಡುಗಡೆ ಮಾಡಿ. ಬಿಡುಗಡೆ ಮಾಡಿದ್ರೆ ಏನ್ ಮಾಡೋಕ್ಕಾಗತ್ತೆ? ಏನು ಮಾಡೋಕ್ಕಾಗಲ್ಲ. ಎಲ್ಲಾದ್ರೂ ಅಡಗುತಾಣ ಏನಿದೆ ಬಂಕರ್ಗಳಿಗೆ ಹೋಗಿ ಮತ್ತೆ ಅಲ್ಲಿ ಹೋಗಿ ಕೂತ್ಕೋಬಹುದು. ಈಗ ಶಹಬಾಜ್ ಶರೀಫ್ ಪ್ರೆಸೆಂಟ್ ಪ್ರಧಾನಿ ಈಗ ಅಡ್ಕೊಂಡು ಕೂತ್ಕೊಂಡಿದ್ನಲ್ಲ, ಆ ಪರಿಸ್ಥಿತಿ.